ಪುಟಿನ್ಗೆ ನೋವು ಅರ್ಥ ಮಾಡಿಸಲಿದೆ ಉಕ್ರೇನ್. ಮಾಸ್ಕೋ ಮೇಲೆ ದಾಳಿಗೆ ಟ್ರಂಪ್ ಜೆಲೆನ್ಸ್ಕಿ ಯೋಜನೆ. ಶಸ್ತ್ರ ಪೂರೈಸಿದರೆ ಮಾಸ್ಕೋ ದಾಳಿಗೆ ರೆಡಿ ಎಂದ ಜೆಲೆನ್ಸ್ಕಿ.
ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತೂರ್. ರಷ್ಯಾ ಉಕ್ರೇನ್ ನಡುವಿನ ಸುದೀರ್ಘ ಯುದ್ಧವನ್ನ ಕೊನೆಗಾಣಿಸಲು ಶತಪ್ರಯತ್ನ ನಡೆಸುತ್ತಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ನಿಟ್ಟಿನಲ್ಲಿ ಮಾಡಿದ ಪ್ರಯತ್ನಗಳಲ್ಲಿ ಇದುವರೆಗೂ ಕೇವಲ ಸೋಲನ್ನೇ ಕಂಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ರಷ್ಯಾ ಅಧ್ಯಕ್ಷ ಪುಟಿನ್ ರವರ ಹಠಮಾರಿ ಧೋರಣೆ. ಕದನ ವಿರಾಮ ಒಪ್ಪಂದಕ್ಕೆ ಒಪ್ಪಲು ಸುತಾರಾಂ ತಯಾರಿಲ್ಲದ ಪುಟಿನ್ ಮೇಲೆ ಟ್ರಂಪ್ ಸಹಜವಾಗಿ ಕೋಪಗೊಂಡಿದ್ದಾರೆ. ರಷ್ಯಾ ಅಧ್ಯಕ್ಷ ಪುಟಿನ್ ರವರ ಮೇಲಿನ ಕೋಪ ಇದೀಗ ಅಮೆರಿಕ ಅಧ್ಯಕ್ಷರನ್ನ ಭಯಾನಕ ಯೋಜನೆಯೊಂದನ್ನ ಕಾರ್ಯಗತಗೊಳಿಸುವಂತೆ ಪ್ರೇರೇಪಿಸುತ್ತಿದೆ. ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿರವರೊಂದಿಗೆ ದೂರವಾಣಿಯಲ್ಲಿ ಮಾತನಾಡಿರುವ ಡೊನಾಲ್ಡ್ ಟ್ರಂಪ್, ರಷ್ಯಾ ರಾಜಧಾನಿ ಮಾಸ್ಕೋ ಮೇಲೆ ದಾಳಿ ಮಾಡಿದರೆ ಪುಟಿನ್ ಮಣಿಯುತ್ತಾರೆ ಎಂಬ ಸಲಹೆ ನೀಡಿದ್ದಾರೆ. ಇದಕ್ಕೆ ಜೆಲೆನ್ಸ್ಕಿ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಶಸ್ತ್ರ ಪೂರೈಕೆ ಮಾಡಿದರೆ ದಾಳಿಗೆ ಸಿದ್ಧ ಎಂಬ ಸಂದೇಶ ರವಾನಿಸಿದ್ದಾರೆ.
ಏನಿದು ಮಾಸ್ಕೋ ಅಟ್ಯಾಕ್ ಯೋಜನೆ? ಸೆಂಟ್ ಪೀಟರ್ಸ್ಬರ್ಗ್ ಮೇಲೂ ಗುರಿ.
ರಷ್ಯಾ ಅಧ್ಯಕ್ಷ ಪುಟಿನ್ ರವರನ್ನ ಹೇಗಾದರೂ ಮಾಡಿ ಕದನ ವಿರಾಮ ಒಪ್ಪಂದಕ್ಕೆ ಒಪ್ಪಿಸಬೇಕು ಎಂದು ಪಣತೊಟ್ಟಿರುವ ಡೊನಾಲ್ಡ್ ಟ್ರಂಪ್ ರಾಜಧಾನಿ ಮಾಸ್ಕೋ ಮೇಲೆ ಡ್ರೋನ್ ದಾಳಿ ಮಾಡುವಂತೆ ಜೆಲೆನ್ಸ್ಕಿ ಅವರಿಗೆ ಸಲಹೆ ನೀಡಿದ್ದಾರೆ. ಇದಕ್ಕೆ ಅಮೆರಿಕದಿಂದ ಶಸ್ತ್ರ ಸಹಾಯ ಬೇಡಿರುವ ಜೆಲೆನ್ಸ್ಕಿ ಮಾಸ್ಕೋ ದಾಳಿಗೆ ಯೋಜನೆ ರೂಪಿಸುವ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ. ಇನ್ನು ಕೇವಲ ಮಾಸ್ಕೋ ಮಾತ್ರವಲ್ಲದೆ ರಷ್ಯಾದ ಇನ್ನೊಂದು ಪ್ರಮುಖ ನಗರವಾದ ಸೆಂಟ್ ಪೀಟರ್ಸ್ಬರ್ಗ್ ಮೇಲೂ ದಾಳಿ ನಡೆಸುವಂತೆ ಡೊನಾಲ್ಡ್ ಟ್ರಂಪ್ ರವರು ಜೆಲೆನ್ಸ್ಕಿರವರಿಗೆ ಸಲಹೆ ನೀಡಿದ್ದಾರೆ. ರಷ್ಯಾದ ಪ್ರಮುಖ ನಗರಗಳ ಮೇಲೆ ದಾಳಿ ಮಾಡುವ ಮೂಲಕ ಕೈವ್ ಮತ್ತಿತರ ನಗರಗಳ ಮೇಲೆ ದಾಳಿ ಮಾಡಿ ಹುಂಕರಿಸುತ್ತಿರುವ ಪುಟಿನ್ ರವರಿಗೆ ಉಕ್ರೇನ್ ಜನರ ನೋವನ್ನು ಅರ್ಥ ಮಾಡಿಸುವಂತೆ ಅಮೆರಿಕ ಅಧ್ಯಕ್ಷರು ಫರ್ಮಾನು ಹೊರಡಿಸಿದ್ದಾರೆ.
ಮಾಸ್ಕೋ ಮೇಲೆ ದಾಳಿ ಅಷ್ಟು ಸುಲಭವೇ? ಪುಟಿನ್ ಮಣಿಸೋದು ನೀರು ಕುಡಿದಷ್ಟು ಸುಲಭವಲ್ಲ.
ಡೊನಾಲ್ಡ್ ಟ್ರಂಪ್ ಅವರೇನು ಮಾಸ್ಕೋ ಮತ್ತು ಸೆಂಟ್ ಪೀಟರ್ಸ್ಬರ್ಗ್ ನಗರಗಳ ಮೇಲೆ ದಾಳಿ ಮಾಡುವಂತೆ ಜೆಲೆನ್ಸ್ಕಿ ಅವರಿಗೆ ಸೂಚಿಸಿದ್ದಾರೆ. ಆದರೆ ರಷ್ಯಾದ ಪ್ರಮುಖ ನಗರಗಳನ್ನ ಗುರಿಯಾಗಿಸುವುದು ಉಕ್ರೇನ್ಗೆ ಅಷ್ಟು ಸುಲಭದ ಮಾತಲ್ಲ. ಇದಕ್ಕಾಗಿ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳ ಅವಶ್ಯಕತೆ ಇದ್ದು, ಇದೇ ಕಾರಣಕ್ಕೆ ಶಸ್ತ್ರಗಳನ್ನ ಪೂರೈಸುವಂತೆ ಜೆಲೆನ್ಸ್ಕಿರವರು ಅಮೆರಿಕಕ್ಕೆ ಮನವಿ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಈ ದಾಳಿ ಯೋಜನೆಗಳ ಬಗ್ಗೆ ಗೊತ್ತಾದ ಮೇಲೂ ರಷ್ಯಾ ಸುಮ್ಮನೆ ಕೈಕಟ್ಟಿ ಕೂರುವುದಿಲ್ಲ. ಮೊದಲಿಗೆ ಅದು ತನ್ನ ಪ್ರಮುಖ ನಗರಗಳ ಸುರಕ್ಷತೆಯನ್ನು ಹೆಚ್ಚಿಸುತ್ತದೆ ಮತ್ತು ಆ ಬಳಿಕ ದಾಳಿ ಮಾಡಲು ಬಂದ ಉಕ್ರೇನ್ ಮೇಲೆ ಮತ್ತಷ್ಟು ಆಕ್ರಮಣಕಾರಿಯಾಗಿ ಮುಗಿಬೀಳುತ್ತದೆ.
ಹೀಗಾಗಿ ಮಾಸ್ಕೋ ಅಟ್ಯಾಕ್ ಯೋಜನೆ ಅಂದುಕೊಂಡಷ್ಟು ಸುಲಭ ಇಲ್ಲ ಎಂದು ರಕ್ಷಣಾ ತಜ್ಞರು ವಿಶ್ಲೇಷಿಸಿದ್ದಾರೆ. ಆದರೆ ಜಾಗತಿಕ ನಾಯಕರು ಈ ದಾಳಿಗಳ ಬಗ್ಗೆ ಯೋಜನೆ ರೂಪಿಸುವ ಬದಲು ಯುದ್ಧಕ್ಕೆ ಅಂತ್ಯ ಹಾಡುವ ಯೋಜನೆ ರೂಪಿಸಲಿ ಎಂದು ಜಾಗತಿಕ ಶಾಂತಿ ಪ್ರಿಯರು ಆಗ್ರಹಿಸಿದ್ದಾರೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.